Noble Public School, Basava Kalyan. ಪ್ರಾಥಮಿಕ ಹಾಗೂ ಪ್ರೌಢಶಾಲೆ, ಸರ್ಕಾರಿ ಅಲ್ಪಸಂಖ್ಯಾತ ಬಾಲಕಿಯರ ವಸತಿ ನಿಲಯ, ನಾರಾಯಣಪುರ್ ರಸ್ತೆ, ಬಸವ ಕಲ್ಯಾಣ್. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರವೇಶ ಪ್ರಾರಂಭವಾಗಿದೆ. ಹೊಸ ಪ್ರವೇಶಕ್ಕೆ ಉಚಿತ ಕಿಟ್ ನೀಡಲಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ double nine eight six seven nine one nine two eight.
ನಾನು ಇದಕ್ಕೆ ಟೈಟಲ್ ಕಾಯಕ ಯೋಗಿ ಅಂತ ಕೊಟ್ಟಿದ್ದೀನಿ. ಸಾಮಾನ್ಯ ವ್ಯಕ್ತಿಯಾಗಿದ್ದ ಸಂಗಪ್ಪ ಬಿರಾದರ್ ನೀವು ಅಸಾಮಾನ್ಯ ಅಸಾಮಾನ್ಯರಾಗಿ ಬೆಳೆದವರು ನೀವು. ಧಾರ್ಮಿಕ ಚಿಂತನೆಯಲ್ಲಿ ವಿಶ್ವಮಾನವ ಎನಿಸಿಕೊಂಡಿರಿ ನೀವು. ಕರುನಾಡ ಕಿರೀಟ ಬೀದರ್ ಜಿಲ್ಲೆಯ ಭಾಲ್ಕಿಯ ಡೊಣಗಾಪುರದ ನೀವು ಶರಣಪ್ಪ ಭಾಗೀರಥಿ ಎಂಬ ದಂಪತಿಯ ಉದರದಲ್ಲಿ ಜನಿಸಿದ ನೀವು, ಡೊಣಗಾಪುರದ ಕೀರ್ತಿ ತಂದ ನೀವು. ಮರಿ ಬಸವೇಶ್ವರರ ಕೃಪಾಶೀರ್ವಾದದಿಂದ ಜನಿಸಿದ ನೀವು, ಸಂಗಪ್ಪ ಬಂದ ನೀವು, ಅಭಿಮಾನಿ ಬಳಗ ಹೊಂದಿದ ನೀವು, ಮಹಾನ್ ತೇಜಸ್ವಿ ಪುರುಷ ಎನಿಸಿಕೊಂಡಿರಿ ನೀವು. ಪೂಜೆ ಭಜನೆಯಿಂದ ಸಂಗೀತಗಾರರಾದ ನೀವು, ಕವನ ಕೃತಿಗಳು ನಾಟಕವನ್ನು ಬರೆದ ನೀವು, ನಕ್ಷತ್ರದಲ್ಲಿ ಅಕ್ಷರ ಜೋಡಿಸಿ ಸಾಹಿತಿಯಾದ ನೀವು. ಊರಿನ ಜನತೆಗೆ ಡಾಂಬರ್ ರಸ್ತೆ ಹಾಕಿಸಿದ ನೀವು, ಶಾಲೆ ಆಸ್ಪತ್ರೆ ಪಂಚಾಯತ್ ಕಟ್ಟಡ ಕಟ್ಟಿಸಲು ಸಹಕಾರ ನೀಡಿದ ನೀವು, ಊರಿನ ಜನತೆಗಾಗಿ ರಾಜಕೀಯ ನೇತಾರರಾದ ನೀವು. ಜನರ ಒಳತಿಗಾಗಿ ದುಡಿದಿರಿ ನೀವು, ಕಡು ಬಡವರ ಏಳಿಗೆಗಾಗಿ ಶ್ರಮಿಸಿದ ನೀವು, ಜನ ಸೇವೆಯೇ ಈಶ ಸೇವೆ ಎಂದ ಜನನಾಯಕ ನೀವು. ಸತತ ದುಡಿಮೆಯ ಉನ್ನತಿಗೆ ದಾರಿ ನೀವು, ಕಾಯಕವೇ ನಮ್ಮ ಪ್ರಗತಿ ಎಂದು ಸಾರಿದ ನೀವು, ಕಾಯಕ ಯೋಗಿ ಎನಿಸಿಕೊಂಡಿರಿ ನೀವು. ಸತ್ಯ ಅಹಿಂಸೆಯ ಎತ್ತಿ ಹಿಡಿದ ನೀವು, ಸರಳತೆಯ ದಾರಿ ಲೋಕಕ್ಕೆ ತೋರಿದ ನೀವು, ಮಹಾನ್ ಮಾನವತಾವಾದಿಯಾಗಿ ಬೆಳೆದ ನೀವು. ಆಸೆ ಅಹಂಕಾರವನ್ನು ದೂರವಿಟ್ಟ ನೀವು, ಅಧಿಕಾರ ಮಮಕಾರ ತ್ಯಜಿಸಿದ ನೀವು, ಶರಣ ಸತ್ಸಂಗದಲ್ಲಿ ಯೋಗಿಯಾದ ನೀವು. ಸತ್ಯ ನಿಷ್ಠೆಯಿಂದ ಸಮಾಜವನ್ನು ಪ್ರೀತಿಸಿದ ನೀವು, ಇಂದು ಸಮಾಜವೇ ನಿಮ್ಮನ್ನು ನೆನಪಿಸುವಂತೆ ಮಾಡಿದ್ದು ನೀವು. ನೀವು ಮೂರು ದಿನ ಸಂತೆಯಲ್ಲಿ ಬಿಟ್ಟು ಹೋಗಿದ್ದ ಆದರ್ಶವೇ ನೀವು. ದೀನ ದುರ್ಬಲರ ಏಳಿಗೆಗಾಗಿ ದುಡಿದ ನೀವು, ಸಂಗೀತ ಭಜನಾ ಸತ್ಸಂಗದಲ್ಲಿ ದುಡಿದು ಕೊನೆಗೂ ಶಿವನ ಪಾದದಲ್ಲಿ ಲೀನವಾಗಿ ಮಹಾನ್ ಶರಣ ಎನಿಸಿಕೊಂಡಿರಿ ನೀವು. ಧನ್ಯವಾದ.
ಇಕ್ಬಾಲ್ ಪಟೇಲ್ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಮತ್ತು ಶೇಖ್ ಮೊಯ್ನುದ್ದೀನ್ ಪಿಯು ಕಾಲೇಜ್, ಕೊಂಗ್ಳಿ ರಸ್ತೆ, ಹುಲ್ಸೂರ್. ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರವೇಶ ಪ್ರಾರಂಭವಾಗಿದೆ. ನಿಮ್ಮ ಮಕ್ಕಳ ಅತ್ಯುತ್ತಮ ಭವಿಷ್ಯಕ್ಕಾಗಿ ಇಂದೇ ಪ್ರವೇಶ ಪಡೆಯಿರಿ.